ನಮಸ್ಕಾರ ವೀಕ್ಷಕರೇ. ಈ ಸರಿ ನಮ್ಮ ಈ ಒಂದು ಕಾರ್ಯಕ್ರಮ ಏನಿದೆ, ಇದರಲ್ಲಿ ಮುಖ್ಯವಾಗಿ ಈ ಕೋವಿಡ್ ಮತ್ತು ಪೋಸ್ಟ್ ಕೋವಿಡ್ ಇದರಲ್ಲಿ ಏನು ಬದಲಾವಣೆಗಳಾಗಿದೆ, ಪ್ರೀ ಕೋವಿಡ್ ನಲ್ಲಿ ಹೇಗಿತ್ತು. ಯಾಕಂದ್ರೆ ಬಹಳ ಜನ ಈಗ ಒಂದು ರೀತಿಯ ಆತಂಕದಲ್ಲಿದ್ದಾರೆ. ನಮ್ಮಲ್ಲಿ ಬರುವಂತ ಪೇಷಂಟ್ಸ್ ನಾನು ನೋಡ್ತಾ ಇದ್ದೇನೆ, ಆ ಒಂದು ರೀತಿಯ ಆತಂಕ ಏನಂದ್ರೆ ಬಹಳ ಯುವ ಜನ ಸತ್ತೋಗ್ತಾ ಇದ್ದಾರೆ, ಎಕ್ಸಸೈಸ್ ಮಾಡ್ತಾ ಇರುವವರು ಸತ್ತೋಗ್ತಾ ಇದ್ದಾರೆ, ಆ ನಮ್ಗೆ ಹೆದರಿಕೆ ಆಗುತ್ತೆ, ನಾವು ಕೋವಿಡ್ ವ್ಯಾಕ್ಸಿನ್ ತಗೊಂಡಿದೀವಿ ಅದರಿಂದಲ್ಲ, ಏನೇನೋ ಗೊಂದಲಗಳಿದೆ. ಈ ಗೊಂದಲಗಳನ್ನ ದುರದೃಷ್ಟವಶಾತ್ ನಮ್ಮ ವೈದ್ಯಕೀಯ ಜಗತ್ತು ಕೂಡ ಸರಿಯಾಗಿ ಆನ್ಸರ್ ಮಾಡ್ತಾ ಇಲ್ಲ. ಕೆಲವೊಂದು ವೈದ್ಯರು ಹೇಳ್ತಾ ಇದ್ದಾರೆ ಏನಂದ್ರೆ ಎರಡು ಮೂರು ತಿಂಗಳ ಒಳಗೆ ಅದು ಕೋವಿಡ್ ನ ವ್ಯಾಕ್ಸಿನ್ ನ ಇಫೆಕ್ಟ್ ಹೋ ಏನಾದ್ರೂ ಆಗೋದಿದ್ರೆ ಎರಡು ಮೂರು ತಿಂಗಳ ಒಳಗೆ ಆಗಬೇಕಿತ್ತು ಅಂತ. ಕೆಲವು ವೈದ್ಯರು ಹೇಳ್ತಾರೆ ಇವೆಲ್ಲ ಈ ಒಂದು ಇದರದು ಇಂಜೆಕ್ಷನ್ ಸೈಡ್ ಇಫೆಕ್ಟ್ ಅದರಿಂದಲೂ ಆಗಿರ್ಬೋದು ಅಂತ. ಈ ರೀತಿಯ ಗೊಂದಲಗಳು ಬಹಳಷ್ಟು ಇದೆ. ಈ ಗೊಂದಲಗಳು ಜನಸಾಮಾನ್ಯನನ್ನ ಇನ್ನೂ ವಿಚಲಿತ ಮಾಡಿದೆ. ಹಾಗೆಯೇ ಈಗ ನೀವು ಗಮನಿಸಿರ್ಬೋದು, ಆ ಕೋವಿಡ್ ನ ಮುಂಚೆ ನಮ್ ಜನ ಹೇಗಿದ್ರು, ಕೋವಿಡ್ ನ ಟೈಮ್ ನಲ್ಲಿ ಹೇಗಿದ್ರು, ಕೋವಿಡ್ ನ ನಂತರ ಹೇಗಿದ್ದಾರೆ ಅಂತ. ಈಗ ಕೋವಿಡ್ ನ ಮುಂಚೆ ನೀವು ನೋಡಿರ್ಬೋದು, ಜನಸಾಮಾನ್ಯರು ನಾವು ಆರಾಮಾಗಿ ಓಡಾಡ್ಕೊಂಡಿದ್ವಿ, ಎಲ್ಲರ ಒಟ್ಟಿಗೆ ಬೆರಿತಾ ಇದ್ವಿ, ಹೆಚ್ಚಿನ ಜನ ನಾ ಮಾಲ್ಗಳಲ್ಲಿ ಓಡಾಡ್ಕೊಂಡಿದ್ವಿ. ಯಾರಿಗಾದ್ರೂ ಒಂದು ಸಹಾಯ ಬೇಕು ಅಂದ್ರೆ ಸಹಾಯ ಮಾಡ್ಲಿಕ್ಕೆ ನಮ್ಮ ಕೈಲಾದದ್ದನ್ನ ನಾವು ಮಾಡ್ತಾ ಇದ್ವಿ. ಕೋವಿಡ್ ಬರುವಾಗ ಏನಾಯ್ತು, ಬಹಳಷ್ಟು ಜನ ಒಂದು ರೀತಿಯಲ್ಲಿ ಹೆದರಿ ಬಿಟ್ರು, ಒಂದು ಆ ಸೋಷಿಯಲ್ ಕನೆಕ್ಟೆಡ್ನೆಸ್ ತಪ್ಪಿ ಹೋಯ್ತು. ಇವತ್ತಿಗೂ ನಾನು ನೋಡ್ತಾ ಇದ್ದೇನೆ, ಹಲವಾರು ಈ ವಯೋವೃದ್ಧರು ಇವತ್ತಿಗೂ ಆತಂಕದಿಂದ ಬಳಲ್ತಾ ಇದ್ದಾರೆ. ಆ ಕೋವಿಡ್ ನ ಸಮಯ ಮತ್ತೆ ಎಲ್ಲಿ ಬಂದು ಬಿಡುತ್ತೋ, ಆ ಸಮಯದಲ್ಲಿ ನಮ್ಗೆ ಸಹಾಯ ಸಿಗ್ಲಿಲ್ಲ, ನಮ್ಗೆ ಹಾಗೆ ಆಯ್ತು ಹೀಗೆ ಆಯ್ತು ಅಂತ ಹೆದರಿದವರಿದ್ದಾರೆ. ಹಾಗೆಯೇ ಬಹಳಷ್ಟು ಜನ ಮನೆಯಲ್ಲೂ ಕೂಡ ಈ ಒಂದು ಇದರಲ್ಲಿ ಏನು ಗೊಂದಲಗಳು, ಕೋವಿಡ್ ನ ಸಂದರ್ಭದಲ್ಲಿ ಆದಂತ ಗೊಂದಲಗಳು, ನೈಬರ್ಸ್ ಜೊತೆಗೆ ಜಗಳಗಳು ನೀವು ನೋಡಿರ್ಬೋದು. ಈವನ್ ಫ್ಲಾಟ್ ಫ್ಲಾಟ್ಗಳಲ್ಲೇ ಡಾಕ್ಟರ್ಗಳು, ವೈದ್ಯಕೀಯ ಸಿಬ್ಬಂದಿಗಳು ಇದ್ರೆ ಅಥವಾ ಕೋವಿಡ್ ನಿಂದ ಏನು ತೊಂದರೆಗಳನ್ನ ಅನುಭವಿಸಿದ್ದವರಿದ್ರೆ ಅವರನ್ನು ಬಹಿಷ್ಕಾರ ಮಾಡಿದ್ರು, ಏನೆಲ್ಲ ಆಗಿತ್ತು. ಅದರ ಒಂದು ಗಾಯಗಳು ಇವತ್ತಿಗೂ ಮನಸ್ಸಿನಲ್ಲಿ ಇದೆ.
ಇದು ಎರಡನೆಯ ಒಂದು ಇದು. ಮೂರನೇದು, ಕೋವಿಡ್ ನಿಂದಾಗಿ ಲಾಸ್ ಆಗಿ ಬಿಸ್ನೆಸ್ ಲಾಸ್ ಆದಂತವ್ರು, ಕೋವಿಡ್ ನಿಂದ ಕೆಲಸ ಕಳೆದುಕೊಂಡಂತವ್ರು ಇವತ್ತಿಗೂ ಕೂಡ ಅನ್ಸೆಟಲ್ಡ್ ಬಹಳಷ್ಟು ಮಂದಿ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನನಗೇನ್ ಅನ್ಸುತ್ತೆ ಅಂದ್ರೆ, ಒಬ್ಬ ಮನೋವೈದ್ಯನಾಗಿ ನಾನು ನನ್ನ ಒಂದು ಪ್ರಾಕ್ಟೀಸ್ ನಲ್ಲಿ ಗಮನಿಸ್ತಾ ಇರುವುದೇನೆಂದ್ರೆ, ಬಹಳಷ್ಟು ಜನ ಈ ಪೋಸ್ಟ್ ಕೋವಿಡ್ ಇದರಲ್ಲಿ ಈ ಕೋವಿಡ್ ನ ಸಂದರ್ಭದ ಸಮಸ್ಯೆಗಳು, ಕೋವಿಡ್ ನಲ್ಲಿ ಅನುಭವಿಸಿದ ಸಮಸ್ಯೆಗಳು, ಮತ್ತೆ ಈ ಕೋವಿಡ್ ನ ವ್ಯಾಕ್ಸಿನ್ ಇದೆಲ್ಲದರ ಒಂದು ಬಗ್ಗೆ ಹೆದರಿಕೆಗಳು, ಕೋವಿಡ್ ನ ಚಿಕಿತ್ಸೆಯ ಬಗ್ಗೆ ಹೆದರಿಕೆಗಳು, ಮತ್ತೆ ಬಿ ಪಿ ಶುಗರ್ ಇರುವವರಿಗೆ ಸಮಸ್ಯೆ ಜಾಸ್ತಿ ಅಂತೆ, ಎಕ್ಸರ್ಸೈಸ್ ಮಾಡುವವರಿಗೆ ಜಾ ಸಮಸ್ಯೆ ಜಾಸ್ತಿ ಅಂತೆ, ಹೀಗೆ ಬಹಳಷ್ಟು ಜನ ಆತಂಕಿತರಾಗಿದ್ದಾರೆ. ಸೊ ಮನೋವೈದ್ಯನಾಗಿ ನನ್ನ ಕರ್ತವ್ಯ ಏನಂದ್ರೆ, ನಿಮ್ಗೆ ಈ ಸಂದರ್ಭದಲ್ಲಿ ನೀವು ಏನ್ ಮಾಡ್ಬೋದು. ಮೊದಲನೇದೇನೆಂದ್ರೆ ಈ ಸೋಷಿಯಲ್ ಕನೆಕ್ಟೆಡ್ನೆಸ್, ಇದು ಇದರ ಇಂಪಾರ್ಟೆನ್ಸ್ ನಮಗೆ ಕೋವಿಡ್ ನ ಸಂದರ್ಭದಲ್ಲಿ ಗೊತ್ತಾಯಿತು. ಯಾರು ನಾವು ಸಡನ್ ಆಗಿ ಒಬ್ಬಂಟಿಗರಾದ್ರಿ ಒಬ್ಬಂಟಿಗರಾದ್ರಿ ಅಂದಾಗ ನಾನೇ ಒಂದು ವಾರ ಹತ್ತು ದಿನ ಮನೆಯಲ್ಲಿ ಒಂದೇ ರೂಮ್ನಲ್ಲಿ ಕುತ್ಕೊಳ್ಬೇಕಾಯ್ತು. ಇದು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಇದು ಬಹಳಷ್ಟು ಜನರ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರಿದೆ. And it showed the importance that ನಾವು ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿರ್ಬೇಕು. ಮನುಷ್ಯ, man is a social animal. So ನಮಗೆ ಅಗತ್ಯ ಇರುವುದೇನೆಂದ್ರೆ ನಮ್ಮ ಫ್ರೆಂಡ್ಶಿಪ್ಪು, ನಮ್ಮ ಹಳೆಯ ಫ್ರೆಂಡ್ಸ್ಗಳು, ನಮ್ಮ ಸುತ್ತಮುತ್ತಲು neighbours, they are the most important part of our life. ನಮ್ಮ ಹೆಂಡತಿ, ಮಕ್ಕಳು, ಅವರಿಗೋಸ್ಕರ ನಾವು ಸ್ವಲ್ಪ ಸಮಯವನ್ನ ಕಳೆಯುವುದು, ಅವರೊಂದಿಗೆ ಸಮಯವನ್ನ ಕಳೆಯುವುದು ಅತಿ ಅಗತ್ಯ. ಮತ್ತು ಅವರೊಂದಿಗೆ ಅನ್ಯೋನ್ಯವಾಗಿರುವುದು, ಸಣ್ಣ ಸಣ್ಣ ವಿಷಯಗಳಿಗೆ ಮನಸ್ತಾಪಗಳನ್ನು ಇಟ್ಕೊಂಡು ಅವರು ಹಿಂದೆ ಹಾಗೆ ಮಾಡಿದ್ರು, ಅವರು ನಮ್ಮೊಟ್ಟಿಗೆ ಕೋಆಪರೇಟ್ ಮಾಡಲ್ಲ, ನಮ್ಗೆ ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು, ನನ್ನ ಬಗ್ಗೆ ಅವ್ರು ಮಾತಾಡ್ತಾರೆ, ಈ ಸಣ್ಣ ವಿಷಯಗಳನ್ನ ತಲೆಗೆ ತಗೊಂಡು ಅವರಿಂದ ದೂರ ಇದ್ದಷ್ಟು ನಾವು, ಬಹಳಷ್ಟು ಜನರು ನಮ್ಮ ಹ್ಯಾಬಿಟೇ ಹಾಗೆ, ಸಣ್ಣ ಸಣ್ಣ ವಿಷಯಗಳು, ಹಿಂದೆ ನಡೆದ ವಿಷಯಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಆ ಮನಸ್ತಾಪಗಳನ್ನ ಇಟ್ಕೊಂಡಿರ್ತೇವೆ. ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದೇನೆಂದ್ರೆ, ಸೋಷಿಯಲ್ ಕನೆಕ್ಟಿವಿಟಿ ಇಂಪ್ರೂವ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸು, ಹಳೆಯ ಫ್ರೆಂಡ್ಸ್ ಇರ್ಬೋದು, ಬಾಲ್ಯದ ಗೆಳೆಯರಿರ್ಬೋದು, ಹಾಗೆಯೇ ನಿಮ್ಮ ಆಫೀಸ್ನ ಕಲೀಗ್ಸ್ ಇರ್ಬೋದು, ಅವರೊಟ್ಟಿಗೆ ಟ್ರೈ ಟು ಮೆಂಡ್ ಫೆನ್ಸಸ್. ಇದು ಬಹಳ ಮುಖ್ಯವಾಗಿರುವುದು. ಅನಗತ್ಯವಾಗಿ ಸಣ್ಣ ಸಣ್ಣ ವಿಷಯಗಳಿಗೆ ಈ ಮುನಿಸ್ಕೊಳ್ಳೋದು ಇದನ್ನ ಮಾಡಬೇಡಿ. ಇನ್ನು ಎರಡನೇದು, ನಿಮ್ಮ ಈಗ ಬಹಳ ಜನರಿಗೆ ಹೆದರಿಕೆ ಇದೆ ಅಲ್ವಾ, ಏನಂದ್ರೆ ಈ ಏನು ನಮ್ಮ ವ್ಯಾಕ್ಸಿನ್ ಸೈಡ್ ಎಫೆಕ್ಟ್ ಇರ್ಬೋದು, ಅಥವಾ ಕೆಲವರು ಹೇಳ್ತಾರೆ ಕೋವಿಡ್ ರೋಗದ ಸೈಡ್ ಎಫೆಕ್ಟೇ ಇದು ಅಂತ ಹೇಳ್ತಾರೆ. ಇವೆಲ್ಲ ಏನೇ ಇದ್ರು, see, nothing can be done. ನೀವು ಏನ್ ಮಾಡ್ಬೋದು, ನಿಮ್ಮ ಈ ಮೊಮೆಂಟ್ ನಲ್ಲಿ ಏನ್ ಮಾಡ್ಬೋದು ಅಂದ್ರೆ, ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆ ತರಬೇಕು ಅಂದ್ರೆ ನಿಮ್ಮ ಆಹಾರದಲ್ಲಿ ಬದಲಾವಣೆ, ನಿಮ್ಮ ಆ, ಚಿಂತನೆಗಳಲ್ಲಿ ಬದಲಾವಣೆ. ಚಿಂತನೆಗಳಲ್ಲಿ ಬದಲಾವಣೆ ಅಂತ ಹೇಳುವಾಗ ರ್ಯಾಷನಲ್ ಥಿಂಕಿಂಗ್ ಅಂತ. ಇಡೀ ದಿನ ನಾನು ಸತ್ತೋಗ್ತೇನೋ ಏನೋ, ನನಗೇನೋ ಸ್ಟ್ರೋಕ್ ಆಗುತ್ತೋ ಏನೋ, ನನಗೇನೋ ಆರೋಗ್ಯದ ತೊಂದರೆ ಬರುತ್ತೋ ಏನೋ ಅನ್ನೋದನ್ನ ಯೋಚನೆ ಮಾಡುವುದನ್ನ ಬಿಟ್ಟು ಬಿಡಿ.
ಮತ್ತು ನಿಮ್ಮ ಆಹಾರ ಶೈಲಿ ಇವತ್ತು ಏನು ನಾವು ವೈಜ್ಞಾನಿಕ ಜಗತ್ತು ಏನು ಗಮನಿಸ್ತಾ ಇದೆ ಅಂದ್ರೆ, ನಮ್ಮ ಆರೋಗ್ಯ ಶೈಲಿ ಹೇಗಿತ್ತು ಅಂದ್ರೆ ಫಾಸ್ಟ್ ಫುಡ್, ಆಮೇಲೆ ಜಂಕ್ ಫುಡ್, ಆಮೇಲೆ ಪ್ರಾಸೆಸ್ಡ್ ಫುಡ್, ಇದನ್ನ ಜಾಸ್ತಿ ತಗೊಳ್ತಾ ಇದ್ವಿ. ಅಂದ್ರೆ ನೀವು ಇದೇನಪ್ಪ ಇವರು ದೊಡ್ಡ ದೊಡ್ಡ ವರ್ಡ್ಸ್ ಹೇಳ್ತಾರೆ ಅಂತ, ವೆರಿ ಸಿಂಪಲ್. ಏನು, ನಾವು ಈ ನೂಡಲ್ಸ್ ಅನ್ನ ಜಾಸ್ತಿ ತಗೊಳ್ತಾ ಇದ್ವಿ, ಆಮೇಲೆ ಈ ಮಿಕ್ಸ್ಚರು ಈ ತರದ ಇದನ್ನ ನಮ್ಮ ಇದರಲ್ಲಿ ಜಾಸ್ತಿ ತಗೊಳ್ತಾ ಇದ್ವಿ. ಹಾಗೆಯೇ ಈ ಒಂದು ಫ್ರಿಡ್ಜ್ ನಲ್ಲಿ ಇಟ್ಬಿಟ್ಟು ಈ ಹಳೆ ಎರಡು ಮೂರು ದಿನಗಳ ಒಂದು ಇದರಲ್ಲಿ ಈ ಮಾಂಸಾಹಾರ ಇರ್ಬೋದು, ಸಸ್ಯಾಹಾರ ಇರ್ಬೋದು, ಅದನ್ನ ಜಾಸ್ತಿ ತಗೊಳ್ತಾ ಇದ್ವಿ. ಆಮೇಲೆ ಎಷ್ಟೋ ಸಾರಿ ಈ ಏನು ಸಂಸ್ಕರಿತ ಆಹಾರಗಳು ಇವನ್ನೇ ಜಾಸ್ತಿ ತಗೊಳ್ತಾ ಇದ್ವಿ. ಸೊ ಇದನ್ನ ನಾವು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಡಯಟ್ ಏನಿದೆ, ನಮ್ಮ ಡಯಟ್ ನಲ್ಲಿ ರಿಸರ್ಚ್ ಏನ್ ಹೇಳ್ತಾ ಇದೆ ಅಂದ್ರೆ, ನಾವು ತಿನ್ನುವ ಆಹಾರ ಎಸ್ಪೆಷಲಿ ಈ ಕಾರ್ಬೋಹೈಡ್ರೇಟ್ಸ್, ನಮ್ಮ ಇಂಡಿಯನ್ ಡಯಟ್ ಏನಿದೆ carbohydrates is a major share, ಅದನ್ನ ಕಡಿಮೆ ಮಾಡ್ಕೊಳ್ಳಿ. ಇವತ್ತು I C M R ಕೂಡ ಹೇಳ್ತಾ ಇದೆ, Indian Council for Medical Research ಹೇಳುತ್ತೆ, ಅಟ್ಲೀಸ್ಟ್ ನಿಮ್ಮ ಒಂದು ತಿನ್ನುವ ಆಹಾರದಲ್ಲಿ fifteen to twenty percent proteins ಅನ್ನ ಮತ್ತು ಈ ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಮಾಡಿ. ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಅನ್ನ, ಅಕ್ಕಿ, ಜೋಳ, ರಾಗಿ, ಎಸ್ಪೆಷಲಿ ಡಯಾಬಿಟೀಸ್ ಅಂತ ಕಾಯಿಲೆ ಇರುವವರು, ಡಯಾಬಿಟೀಸು, ಹೈಪರ್ ಟೆನ್ಷನ್, ಹೃದಯ ಸಂಬಂಧಿ ಕಾಯಿಲೆ ಇರುವವರು, ಇವರೆಲ್ಲ ಇದ್ರ ಬಗ್ಗೆ ನಿಮ್ಮ ವೈದ್ಯರ ಹತ್ರ ಕೇಳಿಕೊಂಡು ಈ ಏನು ನಿಮ್ಮ ಇದರಲ್ಲಿ ಹಸಿರು ತರಕಾರಿ, ಮೀನು, ಮೊಟ್ಟೆ, ಆಮೇಲೆ ಈ ಏನು ನಿಮ್ಮ ಒಂದು ಆಹಾರದಲ್ಲಿ ಅತಿ ಹೆಚ್ಚು ಅನ್ನ ತಿಂತಾ ಇದ್ದವರು, ಬಹಳಷ್ಟು ಅನ್ನ ತಿಂತಾ ಇದ್ದವರು, ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡುವಂತ ಒಂದು ಇದನ್ನ ಮಾಡ್ಕೊಳ್ಳಿ. ಸೊ ಮತ್ತೆ ರೆಗ್ಯುಲರ್ ಆಗಿ ಒಂದು ಗಂಟೆ ಎಕ್ಸಸೈಸ್, ಡೈಲಿ ಎಕ್ಸಸೈಸ್ ಅಂದ ಕೂಡಲೇ ನೀವೇನು ಇದು ಜಿಮ್ಮೇ ಮಾಡ್ಬೇಕಂತಿಲ್ಲ. ಡೈಲಿ ಒಂದು ಗಂಟೆ ವಾಕಿಂಗು, ಸ್ವಿಮ್ಮಿಂಗು ಅಥವಾ ಸೈಕ್ಲಿಂಗು ಇದನ್ನು ಮಾಡಿದ್ರು ಸಾಕು. ಮತ್ತೆ ನಿಮ್ಮ ಒತ್ತಡ ನಿವಾರಣೆಗಾಗಿ ನಿಮ್ಮ ಏನು ದಿನಕ್ಕೆ ಏನಾದರೂ ನಿಮ್ಮ ಒಂದು ಹವ್ಯಾಸಗಳಿದ್ರೆ ದಿನಕ್ಕೆ ಒಂದು ಅರ್ಧ ಒಂದು ಗಂಟೆ ನಿಮ್ಮ ಹವ್ಯಾಸಗಳು, ಹವ್ಯಾಸ it can include anything. Even ನಿಮ್ಮ ಫೇಸ್ಬುಕ್ನಲ್ಲಿ ನೀವು ಬರೆಯುವುದಿರ್ಬೋದು, ಒಂದು ಕತೆ ಬರೆಯುವುದಿರ್ಬೋದು, ಅಥವಾ ಒಂದು ನೀವು ಏನಾದರೂ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಕಲ್ತಿರ್ತೀರಿ ಅದನ್ನ ಉಪಯೋಗಿಸೋದಿರ್ಬೋದು. ಇಂಥದನ್ನ ಮಾಡುವಾಗ ಏನಾಗುತ್ತಂದ್ರೆ ನಿಮ್ಮ ನಿಮಗೆ ಮನಸ್ಸಿಗೆ ಒಂದು ರೀತಿಯಲ್ಲಿ ರಿಲ್ಯಾಕ್ಸೇಷನ್ ಸಿಗುತ್ತೆ. ಸೊ ಇದನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಇದನ್ನು ಯಾಕೆ ಹೇಳ್ತಾ ಇದ್ದೇನೆಂದ್ರೆ ನಮ್ಮ ಜೀವನ ಶೈಲಿಯ ಬದಲಾವಣೆ ಏನಿದೆ ಇದು ಬಹಳ ಮುಖ್ಯ. ಇವತ್ತು ಈ ಯಾವುದೇ ಕಾಯಿಲೆಗಳಿಂದ ಇದರಿಂದ ನಿಮಗೆ ಬಹಳಷ್ಟು ವಿಚಾರಗಳು ಪೇಪರ್ನಲ್ಲಿ ಬರ್ತಾ ಇದೆ. ಏನಂದ್ರೆ ಪ್ಲೇಟ್ಲೆಟ್ಸ್ ಅಗ್ರಿಗೇಷನ್ ಕಡಿಮೆ ಆಗುತ್ತೆ ಅಂತ ಒಂದು ಕಡೆ, ಆಮೇಲೆ ಈ ಏನು ಈ ಒಂದು ಈ ಕೃತಕವಾಗಿ ಈ ಕೋವಿಡ್ ಬಂದವರಲ್ಲಿ ಶುಗರ್ನ ಕಾಯಿಲೆ ಬಂದ್ಬಿಡುತ್ತೆ, ಹಾರ್ಟ್ ಕಾಯಿಲೆ ಬಂದ್ಬಿಡುತ್ತೆ, ಈ ತರದೆಲ್ಲ ಬಹಳ ಇನ್ಫಾರ್ಮೇಶನ್ ಇದೆ. ಇದು ಸತ್ಯವೋ ನಿಜವೋ ಅನ್ನೋದು ಟೈಮ್ ಸುಳ್ಳು ಅನ್ನೋದು ಟೈಮ್ ಓನ್ಲಿ will tell. ಇದ್ರ ಬಗ್ಗೆ ಮೆಡಿಕಲ್ ರಿಸರ್ಚ್ ನಡೀತಾ ಇದೆ. ಆದರೆ ಇದ್ರ ಬಗ್ಗೆ ಅತಿಯಾದ ಗಾಬರಿ ಒಳ್ಳೇದಲ್ಲ. ನಾವು ನಮ್ಮ ಕೈಲಾದ ಕೆಲಸವನ್ನ ಮಾಡೋಣ, ನಾವು ನಮ್ಮ ಜೀವನ ಶೈಲಿಯನ್ನು ಬದಲಿಸೋಣ. ನಾವು ಬೇಕಾದ ಈ ಒಂದು ಏನು ನಮ್ಮ ಪ್ರಯತ್ನಗಳೇನಿದೆ, ಈ ಪ್ರಯತ್ನಗಳನ್ನ ಕರೆಕ್ಟಾಗಿ ಮಾಡಿದರೆ, ಪ್ರಯತ್ನಗಳು ಅಂತ ಹೇಳುವಾಗ ನಾವು ನಮ್ಮ ಆಹಾರ ಶೈಲಿಯನ್ನ ಬದಲಿಸ ಬದಲಾಯಿಸುವುದು, ಹಾಗೆಯೇ ನಮ್ಮ ಈ ಇದನ್ನೇ ನಿಮ್ಮ ಯೋಚನೆಗಳು, ಈ ನಕಾರಾತ್ಮಕ ಯೋಚನೆಗಳು, ನಾನಿನ್ನು ಸತ್ತೋಗ್ಬಿಡ್ತೀನಿ, ನನಗೇನೋ ಆಗ್ಬಿಡುತ್ತೆ, ಈ ತರದ ಯೋಚನೆಗಳನ್ನ ಮಾಡುವುದಕ್ಕಿಂತ ನಾನು ಸರಿಯಾಗಿ ವೈದ್ಯರಲ್ಲಿ ಹೋಗಿ ಮಾತಾಡ್ತೇನೆ, ವೈದ್ಯರ ಒಂದು ಏನು ಗೈಡೆನ್ಸ್ ಮೇಲೆ ನಾನು ಈ ವಿಷಯಗಳ ಬಗ್ಗೆ ನಾನು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸಿಷನ್ ಅನ್ನು ತಗೊಳ್ತೇನೆ. ನನ್ನ ಬಿ ಪಿ ಶುಗರ್ ಅನ್ನು ಹತೋಟಿಯಲ್ಲಿಡ್ತೇನೆ. ನಾನು ನನ್ನ ಹವ್ಯಾಸಗಳನ್ನ ಉತ್ತಮಗೊಳಿಸಿ ನನ್ನ ಒಂದು ಏನು ಜೀವನ ಶೈಲಿಯನ್ನು ಬದಲಿಸ್ತೇನೆ ಅನ್ನುವಂಥ ಒಂದು ಪ್ರಯತ್ನವನ್ನು ಮಾಡುವುದು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಇನ್ನೊಂದು ಹೇಳ್ತೇನೆ, ನಿಮ್ಮ ಮನಸ್ಸಿಗೆ ಖುಷಿ ಸಿಗ್ಬೇಕಂದ್ರೆ ಗ್ರ್ಯಾಟಿಟ್ಯೂಡ್ ಅಂತ ಹೇಳ್ತೇವೆ. ನಮಗೆ ಸಹಾಯ ಮಾಡಿದವರು ಬಹಳಷ್ಟು ಜನ ಇದ್ದಾರೆ, ಅವರಿಗೆ ಏನಾದರೂ ಒಂದು ಸಹಾಯವನ್ನು ಮಾಡುದು. ಎಷ್ಟೋ ಸರಿ ನಮಗೆ ಸಹಾಯ ಮಾಡಿದವರು ಇಲ್ಲ, ಅವರು ಇಲ್ಲದಾಗ ಅವರಂತೆ ಇದ್ದವರು, ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಅಪ್ಪ ಅಮ್ಮ ಇವತ್ತಿಲ್ಲ, ನನ್ನ ಅಪ್ಪ ಅಮ್ಮ ಇವತ್ತಿಲ್ಲ, ಆದ್ರೆ ಅದೇ ವಯಸ್ಸಿನ ಯಾರಿಗಾದರೂ ಸಹಾಯ ಮಾಡುವಾಗ ಇದನ್ನು ನಾವು ಗ್ರ್ಯಾಟಿಟ್ಯೂಡ್ ಅಂತ ಹೇಳ್ತೇವೆ. ಇದು ನಮ್ಮ ಮನಸ್ಸಿಗೆ ಮುದವನ್ನು ಕೊಡುತ್ತೆ, ಮನಸ್ಸಿಗೆ ಟೆನ್ಷನ್ ಅನ್ನು ಕಡಿಮೆ ಮಾಡುತ್ತೆ. ಸೊ ಒಟ್ಟಿನಲ್ಲಿ ಈ ಒಂದು ಪೋಸ್ಟ್ ಕೋವಿಡ್ ಸ್ಟೇಟ್ ಏನಿದೆ ಇದರ ಬಗ್ಗೆ ಅತಿಯಾಗಿ ಯೋಚನೆ ಮಾಡೋದು ಬೇಡ. ನಮ್ಮ ಜೀವನ ಶೈಲಿಯನ್ನು ಬದಲಿಸೋಣ, ನಮ್ಮ ಯೋಚನೆಗಳನ್ನು ಬದಲಿಸೋಣ, ನಾವೆಲ್ಲ ಆರಾಮಾಗಿ ಜೀವನ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಇದು ಎ ವಿ ಬಾಳಿಗ ಆಸ್ಪತ್ರೆಯ ಮೂಲಕ ಈ ನಮ್ಮ ಚಾನೆಲ್ನಲ್ಲಿ ನಾವು ರೆಗ್ಯುಲರ್ ಆಗಿ ಈ ಮಾನಸಿಕ ಸಮಸ್ಯೆಗಳು, ಹಾಗೆಯೇ ಈ ಬಾರಿ ಒಬ್ಬರು ಮಿತ್ರರೊಬ್ಬರು ಕೇಳಿದ್ದಕ್ಕೆ ಈ ಕೋವಿಡ್ನ ಸಂದರ್ಭದಲ್ಲಿ ಏನು ಗೊಂದಲಗಳು ಆಗಿತ್ತು, ಇನ್ನೂ ಮುಂದುವರಿತಾ ಇದೆ ಆ ಗೊಂದಲಗಳು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಮನೋವೈದ್ಯನಾಗಿ ನನಗೆ ಏನು ಹೇಳಬೇಕು ಅಂತ ಅನಿಸಿತ್ತು. ಯಾಕಂದ್ರೆ ಮಾನಸಿಕ ಸಮಸ್ಯೆಗಳು ಕೋವಿಡ್ನ ಸಂದರ್ಭದಲ್ಲಿ ಬಹಳಷ್ಟು ಜಾಸ್ತಿ, ಕೋವಿಡ್ನ ನಂತರವೂ ಜಾಸ್ತಿ ಆಗಿದೆ, ಅದರಿಂದ ಹೇಳ್ತಾ ಇದ್ದೇನೆ. ಈ ಈ ವಿಷಯಗಳ ಬಗ್ಗೆ ಇನ್ನೂ ನಿಮಗೆ ಏನಾದರೂ ಬೇರೆ ವಿಷಯಗಳ ಬಗ್ಗೆ ಇದ್ರೆ ದಯವಿಟ್ಟು ತಿಳಿಸಿ. ಮುಂದಿನ ಸಾರಿ ಈ ಕೋವಿಡ್ನ ನಂತರ ಈ ನಡವಳಿಕೆಯ ಸಮಸ್ಯೆಗಳು, ನಡವಳಿಕೆಯ ಸಮಸ್ಯೆಗಳು ಅಂದ್ರೆ ಈ ಆನ್ಲೈನ್ ಏನು ಆಕ್ಟಿವಿಟೀಸ್ ಏನಿದೆ ಇವು ಜಾಸ್ತಿ, ಅದರ ಬಗ್ಗೆ ಒಂದು ವಿಡಿಯೋವನ್ನು ಮಾಡ್ತೀವಿ ಅಂತ ಹೇಳ್ತಾ, ದಯವಿಟ್ಟು ನಿಮಗೆ ಈ ತರದ ಏನು ವಿಡಿಯೋಸ್ ಬೇಕು ಅದರ ಬಗ್ಗೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗೆಯೇ ನೀವು ನಮ್ಮ ಈ ಕಾರ್ಯ ಕಾರ್ಯಕ್ರಮಗಳನ್ನ ವೀಕ್ಷಿಸಿ, ಹಾಗೂ ನಿಮಗೆ ಈ ಚಾನೆಲ್ ಇಷ್ಟ ಆದರೆ ಇದನ್ನ ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಸಬ್ಸ್ಕ್ರೈಬ್ ಮಾಡುವ ಹಾಗೆ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.